ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಧರ್ಮಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ವಿ ಮಹಾದೇವ್ ಅವರು ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷ ಮಲ್ಲೇಶ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಶುಕ್ರವಾರ ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬೆಂಬಲಿತ ಅಭ್ಯರ್ಥಿ ವಿ ಮಹಾದೇವ್ ಅವರು 11 ಮತ ಪಡೆದು ಜಯಶೀಲರಾದರೆ, ಪ್ರತಿಸ್ಪರ್ಧಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಮಾದಪ್ಪ 6 ಮತ ಪಡೆದು 5 ಮತಗಳಿಂದ ಪರಾಜಿತರಾದರು. ಇನ್ನು ಚುನಾವಣಾ ಅಧಿಕಾರಿಯಾದ ಸಮಾಜ ಕಲ್ಯಾಣ ಇಲಾಖೆಯ ಅಶೋಕ್ ಪ್ರಕಟಿಸಿದರು. ಇದೇ ವೇಳೆ ಪಿಡಿಒ ರೂಪಾ, ಕಾರ್ಯದರ್ಶಿ ಹಾಜರಿದ್ದರು. ಇನ್ನು ನೂತನ ಅಧ್ಯಕ್ಷರಿಗೆ ಊಡ ಅಧ್ಯಕ್ಷ ಎಚ್.ಪಿ. ಅಮರ್ನಾಥ್ ಅವರು ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಎಚ್.ಪಿ. ಅಮರ್ನಾಥ್ ಅವರು, ಕಳೆದ ಬಾರಿ ಒಂದೇ ಒಂದು ಮತದಿಂದ ಅಧಿಕಾರ ಕಳೆದುಕೊಂಡೆವು. ಈ ಬಾರಿ ಮಂಜಣ್ಣನವರ ಕಾರ್ಯವೈಖರಿಯನ್ನು ಕಂಡು ನಮ್ಮ ಪಕ್ಷದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದು ಜೆಡಿಎಸ್ ಬೆಂಬಲಿತ ಎಲ್ಲರೂ ಈ ಬಾರಿ ಕಾಂಗ್ರೆಸ್ ಬೆಂಬಲಕ್ಕಾಗಿ ಪಂಚಾಯಿತಿ ಗೆಲ್ಲಲು ಸಹಕರಿಸಲಾಯಿತು. ಇನ್ನು ಪಂಚಾಯಿತಿ ಅಧಿಕಾರ ಇನ್ನೂ 15 ತಿಂಗಳು ಮಾತ್ರ ಇದ್ದು, ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಸಾರ್ವಜನಿಕರ ಸಹಕಾರ ಪಡೆದು ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಿ ಎಂದು ಸಲಹೆ ನೀಡಿದರು. ಇನ್ನು ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ವಿ ಮಹಾದೇವ್ ಅವರು, ಅಧ್ಯಕ್ಷನಾಗಲು ಸಹಕರಿಸಿದ ಮಾಜಿ ಶಾಸಕ ಎಚ್.ಪಿ. ಮಂಜುನಾಥ್ ಹಾಗೂ ಎಲ್ಲ ಸದಸ್ಯರ ಸಹಕಾರ ಪಡೆದು ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಇನ್ನು ಚುನಾವಣೆಯಲ್ಲಿ ಉಪಾಧ್ಯಕ್ಷೆ ಜ್ಯೋತಿ, ಸದಸ್ಯರಾದ ಶಂಕರ್, ಶ್ವೇತಾ ಪ್ರಕಾಶ್, ಡಿಎಸ್ ಮಹಾದೇವಸ್ವಾಮಿ, ಮಂಜುನಾಥ್, ಕುಮಾರ್, ಗೌರಮ್ಮ, ಲಕ್ಷ್ಮೀ ಶಿವನಾಯಕ್, ಮಹಾದೇವ್, ತುಳಸಮ್ಮ, ಮಲ್ಲೇಶ್, ನಾಗರಾಜ್, ನಾಗಮಣಿ, ಪುನೀತ್, ಲತಾ ಸೇರಿದಂತೆ ಎಲ್ಲ 17 ಸದಸ್ಯರು ಭಾಗವಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಡಿಕೆ ಕುನ್ನೇಗೌಡ, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾದ ದೇವರಾಜ್, ಅಜ್ಗರ್ ಪಾಷಾ, ಉದ್ಯಮಿ ಕೃಷ್ಣ, ನಾಡಪ್ಪನಹಳ್ಳಿ ರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಜು, ಮುಖಂಡರಾದ ಚಂದ್ರನಾಯಕ್, ಲಕ್ಷ್ಮಣ ನಾಯಕ್, ಗೋವಿಂದ ಶೆಟ್ಟಿ, ವೀರಭದ್ರ ಶೆಟ್ಟಿ, ರುದ್ರ ಶೆಟ್ಟಿ, ಸುರೇಶ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವು ಮುಖಂಡರು ಹಾಜರಿದ್ದರು.
ಕಾಂಗ್ರೆಸ್ ಇದೆ ಅಂತ ಇವತ್ತು ಕಾಂಗ್ರೆಸ್ ಶಕ್ತಿಯನ್ನ ಪ್ರದರ್ಶನ ಮಾಡಿದಂತಹ ಎಲ್ಲ ಕಾರ್ಯಕರ್ತರಿಗೂ, ಎಲ್ಲ ಮುಖಂಡರಿಗೂ, ಎಲ್ಲರನ್ನು ಒಗ್ಗೂಡಿಸಿ ಒಂದು ಸಾರಥಿ ಸ್ಥಾನವನ್ನು ಒಪ್ಪಿದಂತಹ ನಮ್ಮ ಜನಸ್ನೇಹಿ ಅಮರಣ್ಣವರಿಗೆ ಧರ್ಮಾಪುರದ ಗ್ರಾಮದ ಪರವಾಗಿ ಒಂದು ಸ್ವಾಗತ ಮತ್ತು ಅಭಿನಂದನೆಯನ್ನ ಹೇಳ್ತಾ ಇದ್ದೇನೆ. ಕುರಿತು ಜೊತೆ ಇರಿ ಅಂತೇಳಿ ಕುರಿತು ಮಾತಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಮಹಾದೇವ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ಪಂಚಾಯಿತಿ ಚುನಾವಣೆ, ಧರ್ಮಪುರದ ಪಂಚಾಯಿತಿ ಚುನಾವಣೆ ಮಹತ್ವದಾಗಿತ್ತು. ಇವತ್ತು ಮಂಜಣ್ಣವರ ಅವರ ಸಹಕಾರ, ಅವರ ಸಲಹೆ ಮೇರೆಗೆ ಇವತ್ತಿನ ದಿನ ನಾವು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನವನ್ನು ಕಾಂಗ್ರೆಸ್ ಪಕ್ಷದಿಂದ ಹಿಡಿದಿದ್ದೀವಿ. ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಈ ಗೆಲುವನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ನಾನು. ಯಾತಕ್ಕೆ ಅಂತಂದರೆ, ಒಂದು ಸತತವಾಗಿ ಒಂದು 10-15 ದಿನದ ಕಾಲದಿಂದ ಎಲ್ಲ ಕಾರ್ಯಕರ್ತರುಗಳು ಪ್ರತಿಯೊಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿಗರು ಇದು ಚುನಾವಣೆನ ಎದುರು ನೋಡ್ತಾಯಿದ್ರು, ಈ ಗೆಲುವಿಗೋಸ್ಕರ ಎದುರು ನೋಡ್ತಾಯಿದ್ರು. ಲಾಸ್ಟ್ ಟೈಮು ಭಾಳ ಒಂದೇ ಒಂದು ಓಟಿನ ಅಂತರದಲ್ಲಿ ಭಾಳ ಟಫಾಗಿರೋಂಥ ಸಂಗತಿಯಾಗಿತ್ತು ಪಂಚಾಯತಿ ಚುನಾವಣೆಯಲ್ಲಿ. ಬಟ್ ಆದರೆ ಇವತ್ತಿನ ದಿನ ಅದೇ ಎಲ್ಲ ಮೆಂಬರ್ಗಳು ಸಹಕಾರ ಕೊಟ್ಟು ಇವತ್ತಿನ ದಿನ ಮಹಾದೇವ್ರನ್ನ ಆಯ್ಕೆ ಮಾಡಿರೋದು ಅವ್ರಿಗೂ ಎಲ್ಲ ಮೆಂಬರ್ಗಳಿಗೂ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಮ್ಮ ಸ್ನೇಹಿತನಾದ ಶೇಖರನ್ನ ನೆನೆಸ್ಕೊಳ್ಳೇಬೇಕಾಗುತ್ತೆ. ಯಾಕೆ ಅಂತಂದರೆ ಅವನಿದ್ದಿದ್ರೆ ಇವತ್ತಿನ ದಿನ ಇನ್ನೂ ಭಾಳ ಹುರುಪಾಗಿರೋ ಅಂಥದ್ದು. ಎಲ್ಲರನ್ನೂ ಬಿಟ್ಟು ಹೋಗಿದ್ದಾನೆ. ಸೊ ಈ ಗೆಲುವು ಖಂಡಿತವಾಗ್ಲೂ ಅವನಿಗೆ ಅರ್ಪಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ.
ಚುನಾವಣೆಗೆ ಸತಗತಾಯ ಧರ್ಮಪುರ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ತೆಕ್ಕೆಯಲ್ಲಿದ್ದು ಕೆಲವು ಚುನಾವಣೆಯಿಂದ ಅದಲು ಬದಲಾಗಿತ್ತು. ಈಗ ನಾವು ಗೆದ್ದಂಥ ಗ್ರಾಮ ಪಂಚಾಯತಿ ಸದಸ್ಯರು 14 ಜನ ನಾವು ಗ್ರಾಮ ಪಂಚಾಯತಿ ಬೆಂಬಲಿತ ಅಭ್ಯರ್ಥಿಗಳಾಗಿದ್ವಿ. ಕೇವಲ BJP JDSನವರು 3 ಜನ ಇದ್ವಿ. ಆದರೆ ಕೂಡ ಮಧ್ಯಂತರ ಚುನಾವಣೆ ಬಂದಿರೋ ದೇಶದಿಂದ ಅದಲು ಬದಲಾಗಿ ಇವತ್ತಿನ ಚುನಾವಣೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳ ಸಮಬಲದಿಂದ ಇವತ್ತು ಕಾಂಗ್ರೆಸ್ ತೆಕ್ಕೆಗೆ ನಾವು ಹಿಡಿದಿದ್ದೀವಿ. ಯಾಕಂದರೆ ಅಣ್ಣ ನಿಮ್ಮ ಸ್ನೇಹಜೀವಿ ಮಂಜಣ್ಣವರು ಕೊಟ್ಟಂಥ ಧರ್ಮಪುರ ಕೊಡುಗೆಗಳು ಅಪಾರವಾದಂಥದ್ದು. ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು ಇರ್ಬೋದು, ಎಲ್ಲರ ಮನಸ್ಸಲ್ಲೂ ಕೂಡ ನಮಗೆ ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಅಂದರೆ ನಮ್ಮೂರಿಗೆ ದೇವಸ್ಥಾನ ಅಂತಂದರೆ ಚೆನ್ನಕೇಶವ. ಅದಕ್ಕೆ 1 ಕೋಟಿ 25 ಲಕ್ಷ ಅನುದಾನವನ್ನು ಕೊಟ್ಟು, ಆಮೇಲೆ ನಾಯಕತ್ವ ಸಮಾಜದ ಮಶಾಣ ವಿಚಾರದಲ್ಲಿ ಅವರೇ ಬಂದು ಸ್ಪಾಟ್ಗೆ ನ್ಯಾಯ ಮಾಡಿ ಎಷ್ಟೋ ದಿನಗಳ ಕಾಲ ತ್ಯಾಜ್ಯ ಇದ್ದಂಥ ಸಮಸ್ಯೆನ ಬಗೆಹರಿಸಿ ಸ್ವಂತ ದುಡ್ಡು ಯಾರು ಸರ್ಕಾರದಿಂದ ದುಡ್ಡು ಕೊಟ್ಟಾದಂಥ ವ್ಯವಸ್ಥೆ ಇತ್ತು, ಅವ್ರ ಸ್ವಂತ ದುಡ್ಡನ್ನು 10 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೊಟ್ಟು ಒಂದು ಇತ್ಯರ್ಥ ಮಾಡಿ ಅದನ್ನು ಏನಾಗಿದೆ ಅಂತಂದರೆ ಪ್ರತಿಯೊಬ್ಬ ಸಮಾಜದಲ್ಲೂ ಕೂಡ ಮನೆ ಮಾತಾಗಿದಂಥ ನಮ್ಮ ಮಂಜಣ್ಣ ಅವರ ಕೈ ಬಲಪಡಿಸೋಕ್ಕೋಸ್ಕರ ಇವತ್ತು ಪ್ರತಿಯೊಬ್ಬ ಸದಸ್ಯರು ಕೂಡ ಹಗಲಿರುಳನ್ನದೇ ಯಾವುದೇ ಪಕ್ಷಾತೀತವಾಗಿ ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಮಂಜಣ್ಣನ ಕೈ ಬಲಸ್ಕೊಡ್ಬೇಕು. ಅಣ್ಣನಿಗೆ ನೋವಾಗಿದೆ, ಹೋದ ಚುನಾವಣೆ ನೋವಾಗಿದೆ. ನಮ್ಮ ಯಾವ್ದು ಏನಪ್ಪ ಅಂತಂದರೆ ಧರ್ಮಪುರ ಗ್ರಾಮ ಪಂಚಾಯತಿ ಅಧಿಕ ಮತಗಳನ್ನು ನಾವು ಕಾಂಗ್ರೆಸ್ ತೆಕ್ಕೆಗೆ ಕೊಟ್ಟಿದ್ದೀವಿ. ಎಷ್ಟೇ ಅವರು ಪ್ರಬಲವಾಗಿದ್ದರೂ ಕೂಡ ನಾವು ಅದನ್ನು ಎದುರಿಸಿ ಕಾಂಗ್ರೆಸ್ ಕೊಟ್ಟಿದ್ದೀವಿ. MP ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ತೆಕ್ಕೆ ಇದೆ ಅಂತ ಎಲ್ಲ ಅಷ್ಟಿದ್ರೂ ಕೂಡ ನಾವೆಲ್ಲರೂ ಕೂಡ ಇದು ಗ್ರಾಮ ಪಂಚಾಯತಿ ನಾವು ಕಳ್ಕೊಂಡಿದ್ದೋ ಇದನ್ನು ಪಡೆಯೋಕ್ಕೋಸ್ಕರ ನಮ್ಮಣ್ಣ HP Manjunath ಅವರು, ನಮ್ಮಣ್ಣ ಶಾಸಕರು, ಅವರು ಎಲ್ಲ ಸಹ ಕಾರ್ಯಕರ್ತರನ್ನ ಸಹಗೂಡಿ ಅಮರಣಂತೂ ಎಲ್ಲರಿಗೂ ಮನೆಗೆ ಹೋಗಿ ಮಾತಾಡಿ ಮನವೊಲಿಸಿ ಹಬ್ಬದಲ್ಲೂ ಕೂಡ ಅವ್ರಿಗೆ ಒಂದು ಗ್ಲಾಸ್ ಎಲ್ಲೂ ಕೂಡ ಊಟ ಮಾಡೋಂಗಿಲ್ಲ, ಕಾಫಿ ಕುಡಿಯೋಂಗಿಲ್ಲ ತಂದು ಕೊಟ್ಟಿದ್ದಾರೆ. ಅದರಲ್ಲಂತೂ ನನ್ನ ಗೆಳೆಯ ಒಡ್ಡಗೋಡಿ ಪ್ರಕಾಶ್ ಅಂತೂ ಎದೆ ತಟ್ಟಿ ಏನೋ ಮಾಡಿ ತೆಗಿಲೇಬೇಕು ಅಂತೇಳಿ ಅವನು ಕೂಡ ತೊಡೆ ತಟ್ಟಿ ನಮ್ಗೆ ಸಹಕಾರ ಕೊಟ್ಟು, ನಾಡಪ್ಪನಹಳ್ಳಿ ದೇವರಾಜಣ್ಣ ಇರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರು, ಅವರು ಮನೆ ಮಠ ಎಲ್ಲನೂ ಬಿಟ್ಟು ಒಂದು ವಾರ ಕಾಲ ನಮ್ಮನ್ನು ಕಾಂಗ್ರೆಸ್ ಪಕ್ಷ ಹಿಡಿಲೇಬೇಕು, ಮಹಾದೇವನಿಗೋಸ್ಕರ ಅಲ್ಲ ಕಾಂಗ್ರೆಸ್ ಪಕ್ಷ ಹಿಡಿಲೇಬೇಕು ಅಂತೇಳಿ ತೊಡೆ ತಟ್ಟಿ ಎಲ್ಲ ನಿಂತಿದ್ದಾರೆ. ನಮ್ಮ ಮಾವನ ಮಗ ರವಿ, ನಮ್ಮ ಇವರು ರಂಗಸ್ವಾಮಿ ಅವರು, ಅವರಂತೂ ಎಷ್ಟು ಜನಕ್ಕೆ ಎಷ್ಟೇ ಬೇಜಾರಾದರೂ ಕೂಡ ನಮ್ಮ ಟೂರ್ ಕರ್ಕೊ ಹೋದಾಗ ಎಷ್ಟೇ ಮನಸ್ಸು ನೊಂದಿದ್ರು ಕೂಡ ಅವ್ರ ಮನಸ್ಸಲ್ಲಿ ಹಾಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಹಿಡಿಯೋಕ್ಕೆ ಅವ್ರ ಕಾರ್ಯಕರ್ತರಾಗಿದ್ದಾರೆ. ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೆಚ್ಚಿನ ರೀತಿ ಬಲ ಕೊಡೋಣ, ಅಣ್ಣನಿಗೆ ಧೈರ್ಯ ತುಂಬ.